ನಾನಿದು ಬಟ್ಟೆ ಹಾಕೊಂಡಿದ್ದೀನಿ. ಈ ಬಟ್ಟೆ ಯಾರು ತಯಾರು ಮಾಡ್ತಾರ? ಎಲ್ಲಿ ತಯಾರಾಗ್ತದೆ ಇದು? ಮನುಷ್ಯರು ತಯಾರು ಮಾಡ್ತಾರ? ಎಲ್ಲಿ ತಯಾರಾಗ್ತದೆ? ಫ್ಯಾಕ್ಟ್ರಿ ಒಳಗ. ನೀವೆಲ್ಲ ಹೇಳಿದ್ ಸರಿ ಅದ. ಆದ್ರೆ ಈಗ ನಾವೇನ್ ಇವತ್ತು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದೀವಲ್ಲ, ಪಾರಂಪರಿಕ ಕಸುಬುಗಳು ಇವತ್ತು ಏನಾಗ್ತಾ ಇದೆ ಅಂದ್ರೆ ಈಗ ಮಷೀನ್ಲಿಂದ ತಯಾರಾಗ್ತಾ ಇದಾವ ಬಟ್ಟೆಗಳು. ಆದ್ರೆ ನಾನ್ ಹಾಕೊಂಡಿರೋ ಬಟ್ಟೆ ಇದು ಮಷೀನ್ಲಿಂದ ತಯಾರಾಗಿದ್ದಲ್ಲ, ಇದು ಖಾದಿ ಬಟ್ಟೆ ಅದ, ಕೈಯಿಂದ ತಯಾರಾಗಿದ್ದು. ಬಹಳ ಜನ ನೀವೆಲ್ಲ ಏನ್ ಹಾಕೊಂಡಿರಲ್ಲ ಅಥವಾ ಹೊರಗೆಲ್ಲ ನಾವು ಇವತ್ತು ನೋಡ್ತೀವಲ್ಲ, ಬಹಳ ಜನ ನಾವು ಇವತ್ತು ಹಾಕೊಳ್ತಾ ಇರೋ ಬಟ್ಟೆ ಎಲ್ಲ ಅದು ಮಷೀನ್ ಒಳಗೆ ತಯಾರಾಗ್ತಾ ಇರೋದು. ಅದನ್ನ ಪವರ್ ಲೂಮ್ ಅಂತ ಹೇಳಂತೀವಿ ನಾವು. ಈಗ ನಾನ್ ಹಾಕೊಂಡಿರೋ ಬಟ್ಟೆ ಇದು ಖಾದಿ ಬಟ್ಟೆ, ಇದು ಕೈಯಿಂದ ತಯಾರು ಮಾಡಿರೋದು. ಆ ಬಟ್ಟೆ ತಯಾರು ಮಾಡೋರಿಗೆ ಏನಂತೀವಿ? ಹೊಲಿಯೋರಿಗೆ ಟೇಲರ್ ಅಂತ. ಬಟ್ಟೆ ತಯಾರು ಮಾಡೋರು ನೇಯೋರಿಗೆ ಬಟ್ಟೆ ನೇಯುವುದು ಅಂತೀವಿ ನಾವು. ಬಟ್ಟೆ ನೇಯುವುದು ನೇಕಾರ ಅಂತಾರ. ಏನಂತಾರ? ನೇಕಾರರು, ನೇಕಾರ. ಬಟ್ಟೆಯನ್ನ ಯಾರು ತಯಾರು ಮಾಡ್ತಾರಲ್ಲ ಅವನಿಗೆ ಏನಂತೀವಿ? ನೇಕಾರ. ಈಗ ನೇಕಾರರೆಲ್ಲ ಕೆಲಸ ಕಳ್ಕೊಂಡು ಖಾಲಿ ಕುಂತಾರೆ. ಮೊದಲೆಲ್ಲ ಏನಾಗ್ತಿತ್ತಂದ್ರೆ ಎಲ್ಲಾ ಕಡೆ ಗಾಂಧೀಜಿ ಏನ್ ತಿರುಗಿಸಿ ಚರ್ಕ, ಆ ಚರ್ಕಲಿಂದ ಏನ್ ಬರ್ತಿತ್ತು? ದಾರ ಬರ್ತಿತ್ತು. ಆ ದಾರದ್ಲಿಂದೇ ಈ ಬಟ್ಟೆ ತಯಾರಾಗ್ತದೆ. ಗೊತ್ತಾಯ್ತಾ? ಗಾಂಧೀಜಿ, ಶಾಸ್ತ್ರೀಜಿ ಅವಾಗೆಲ್ಲ ಪ್ರತಿಯೊಂದು ಮನೆಯೊಳಗೂ ಚರ್ಕ ಇರ್ತಿತ್ತು. ಚರ್ಕದಿಂದ ಏನ್ ತಯಾರು ಮಾಡ್ತಿದ್ರಪ್ಪ ಅಂದ್ರೆ ದಾರ. ಚರ್ಕದಿಂದ ತಯಾರು ಮಾಡ್ತಿಲ್ಲ, ಚರ್ಕ ತಿರುಗಿಸಿ ಅದ್ರಲಿಂದ ಆಗ್ತಿತ್ತು. ಅದ್ರ ಬೇಕೇನಾಗ್ತದ, ದಾರ ಮಾಡ್ಬೇಕಾದ್ರೆ ಹತ್ತಿ ಹೊಲದೊಳಗೆಲ್ಲ ಬೆಳಿತಾರಲ್ಲ, ಕಾಟನ್ ಅಂತೀವಲ್ಲ ನಾವು ಇಂಗ್ಲಿಷ್ ಒಳಗ, ಆ ಹತ್ತಿಯನ್ನ ಬಳಸಿ ಆ ಹತ್ತಿ ನೂಲ್ ಮಾಡಿ ಅದರಿಂದ ದಾರ ತಯಾರಾಗ್ತದೆ. ಆ ದಾರವನ್ನ ನೇಕಾರರು ಮಗ್ಗ ಅಂತೀವಿ ನಾವು. ಕೈಲಿಂದ ಏನ್ ಬಟ್ಟೆ ತಯಾರು ಮಾಡ್ಲಕ್ ಬೇಕಾಗ್ತದಲ್ಲ, ಅದು ಒಂದು ಇನ್ಸ್ಟ್ರೂಮೆಂಟು, ಅದನ್ನ ಮಗ್ಗ, ಕೈ ಮಗ್ಗ. ಕೈಯಿಂದ ನೋಡಿರೇನೆಲ್ಲಾದ್ರೂ? ಕೈಯಿಂದ ಈ ರೀತಿ ಹಿಂದು ಮುಂದು ಮಾಡಿ ದಾರದ್ಲಿಂದ ಈ ರೀತಿ ಖಾದಿ ಬಟ್ಟೆ ತಯಾರಾಗ್ತದೆ. ನೀವ್ಯಾರು ನೋಡಿಲ್ಲ? ಆಮೇಲೆ ನೀವು ನೋಡ್ರಿ, ಯೂಟ್ಯೂಬ್ ಒಳಗಿರುತ್ತೆ. ಹ್ಯಾಂಡ್ಲೂಮ್ ಅಂದ್ರಿ ಅಂದ್ರೆ ನಿಮ್ಗೆ ಸಿಗ್ತದೆ. ಹ್ಯಾಂಡ್ಲೂಮ್, ಹ್ಯಾಂಡ್ ಅಂದ್ರೆ ಏನು? ಕೈ. ಹೊರಗಡೆ ಅದ, ಇಲ್ಲೇ ಅದ, ಇಲ್ಲಿ ಹೊರಗಡೆ ಅದ, ನೀವು ಹೊರಗೆ ಹೋದ್ಮೇಲೆ ನೋಡ್ರಿ. ಸೊ ನೇಕಾರ ಅಂದ್ರೆ ಯಾರು? ಯಾರು ನೇಕಾರರು? ಬಟ್ಟೆ ತಯಾರು ಮಾಡೋರಿಗೆ ನೇಕಾರರು ಅಂತ ಹೇಳಂತೀವಿ ನಾವು. ನಮ್ಮ ದೇಶದೊಳಗ ಮೊದಲು ಎಷ್ಟು ಒಳ್ಳೆ ಕ್ವಾಲಿಟಿ, ಬೆಸ್ಟ್ ಕ್ವಾಲಿಟಿ ಬಟ್ಟೆ ತಯಾರಾಗ್ತಿತ್ತು ಅಂದ್ರ, ಬ್ರಿಟಿಷರು ನಮ್ಮನ್ನೆಲ್ಲ ಆಳ್ತಿದ್ರಲ್ಲ, ಬ್ರಿಟಿಷರು ಈ ದೇಶದಾಗ ಇದ್ದಿದ್ರು. ಅವಾಗ ಒಂದು ಮ್ಯಾಚ್ ಬಾಕ್ಸ್ ಕಡ್ಡೆ ಬೀರ್ತಲ್ಲ, ನಮ್ಮ ದೇಶದಲ್ಲಿರುವ ನೇಕಾರರು ಇಂಗ್ಲೆಂಡ್ ಅಲ್ಲಿ ಇರುವಂತ ರಾಣಿ ಸಲುವಾಗಿ ಒಂದು ಸೀರೆಯನ್ನ ಕೈಲಿಂದ ತಯಾರು ಮಾಡಿದ್ರಂತ.
ಅದನ್ನೆಲ್ಲ ಫೋಲ್ಡ್ ಮಾಡಿ ಮಡಚಿ ಅಕ್ಕಿ ಕಳಿಸ್ಕೊಟ್ರಂತ. ತೀರಾ ಸಣ್ಣದು, ಫೋಲ್ಡ್ ಮಾಡಿದ್ರೆ ಈಗ ಎಷ್ಟಾಗ್ತದೆ ಬಟ್ಟೆ? ಇಷ್ಟಾಗ್ತದೆ. ಅದು ಎಷ್ಟು ಅದ್ಭುತವಾಗಿ ಕೈಯಿಂದ ಮಾಡಿದ್ರಂತಂದ್ರ ಒಂದು ಮ್ಯಾಚ್ ಬಾಕ್ಸ್ ಒಳಗ ಅದನ್ನ ಫೋಲ್ಡ್ ಮಾಡಿ ಪ್ಯಾಕ್ ಮಾಡಿ ಕಳ್ಸಿದ್ರಂತ. ಹಾ, ಹೌದು, ಈಗ ಆಶ್ಚರ್ಯ ಆಗ್ತದಲ್ಲ? ಅಂತ ಅದ್ಭುತ ಕಲೆ ನಮ್ ದೇಶದೊಳಗಿತ್ತು. ನೇಕಾರರು ಅದನ್ನ ಮಾಡ್ತಿದ್ರು. ಆದ್ರೆ ನಾವೆಲ್ಲ ಈಗ ನಾವೆಲ್ಲರೂ ಪ್ರತಿಯೊಬ್ರು ಏನ್ ಮಾಡ್ತಾ ಇದೀವಿ, ಬೇರೆ ಬೇರೆ ಬಟ್ಟೆಯನ್ನ ಬಳಸ್ತಾ ಇದೀವಲ್ಲ. ಈಗ ಅವರು ಮಷೀನ್ ತಯಾರಾಗ್ತಿರೋ ಬಟ್ಟೆ ಹಾಕೊಳ್ಳೋದ್ರಿಂದ ನೇಕಾರರು ಅವ್ರಿಗೆ ಕೆಲಸ ಇಲ್ಲದೆ ಖಾಲಿ ಕೂತಾರ, ಇಂಥ ಬಟ್ಟೆ ತಯಾರಾಗ್ತಾ ಇಲ್ಲ. ಖಾದಿ ಬಟ್ಟೆಗೆ ಒಂದ್ ಏನ್ ಹೇಳ್ತೀವಿ ನಾವು? ಶೀತಕಾಲೇ ಉಷ್ಣಂ. ಶೀತಕಾಲೇ, ನನ್ ಜೊತೆಗನ್ರಿ, ಶೀತಕಾಲೇ ಉಷ್ಣಂ,
उष्णं, शीतकाले उष्णं,
ಉಷ್ಣಕಾಲೇ ಶೀತಂ,
उष्णकाले शीतं,
ಅದುವೇ ಖಾದಿ ವಸ್ತ್ರಂ.
तदेव खादी वस्त्रम्।
ಶೀತಕಾಲ ಅಂದ್ರೆ ಚಳಿಗಾಲ, ವಿಂಟರ್, ಚಳಿ ಆಗ್ತಾವಲ್ಲ ನಮ್ಗೆಲ್ಲ. ಚಳಿಗಾಲದೊಳಗ ಖಾದಿ ಹಾಕೊಂಡೇವಂದ್ರ ನಮ್ಮ ಶರೀರಿಗಿದು ಬಿಸಿ ಮಾಡ್ತದೆ, ಬೆಚ್ಚಗಿಡ್ತದೆ ನಮ್ಮ ಮೈಯೆಲ್ಲ. ಶೀತಕಾಲೇ ಉಷ್ಣಂ, ಉಷ್ಣ ಅಂದ್ರೆ ಏನು? ಬಿಸಿ. ನಾವು ಈ ಖಾದಿಯನ್ನ ಚಳಿಗಾಲ ಹಾಕೊಂಡೇವಲ್ಲ, ನಮ್ಮ ಮೈಯೆಲ್ಲ ಬೆಚ್ಚಗಿರ್ತದೆ. ಉಷ್ಣಕಾಲೇ ಶೀತಂ, ಈಗೆಲ್ಲ ಬೇಸಿಗೆ ಕಾಲ ಅದಲ್ಲ, ಸೆಕೆ ಆಗ್ತಿರ್ತ ನಮ್. ನಾನ್ ಯಾವ್ದು ಹಾಕೊಂಡಿನ ಬಟ್ಟೆ ಈಗ? ಖಾದಿ ಹಾಕೊಂಡಿನಿ. ನಾನು ಈ ಖಾದಿ ಹಾಕೊಂಡಿನಲ್ಲ, ನನ್ನ ಮೈ ತಂಪದ. ಉಷ್ಣಕಾಲೇ ಶೀತಂ ಏನು? ಅದುವೇ ಖಾದಿ ವಸ್ತ್ರಂ. ಸೊ ಎಲ್ಲರೂ ಮೊದಲು ಖಾದಿ ಬಟ್ಟೆನೆ ಹಾಕೊಳ್ತಾ ಇದ್ರು, ಕೈಯಿಂದ ಅದನ್ನ ತಯಾರು ಮಾಡ್ತಾ ಇದ್ರು. ಎಂತ ಅದ್ಭುತ ನೇಕಾರ ನಮ್ ದೇಶದೊಳಗಿದ್ರು ಅಂದ್ರ, ಒಂದು ಸಣ್ಣ ಮ್ಯಾಚ್ ಬಾಕ್ಸ್, ಕಡ್ಡೆ ಬರ್ತಲ್ಲ, ಕಡ್ಡಿ ಕೊರ್ದು ಬೆಂಕಿ ಹಚ್ತೀವಲ್ಲ, ಮ್ಯಾಚ್ ಬಾಕ್ಸ್ ಒಳಗ ಒಂದು ಸೀರೆಯನ್ನ ಮಡಚಿ ಫೋಲ್ಡ್ ಮಾಡಿ ಇಂಗ್ಲೆಂಡ್ ಕಳ್ಸಿದ್ರಂತ. ಆ ಇಂಗ್ಲೆಂಡಿನ ರಾಣಿ ನೋಡಿ ಆಶ್ಚರ್ಯ ದಿಗ್ಭ್ರಮೆ ಆಯ್ತಂತ, ಹ್ಯಾಂಗ್ ಮಾಡಿರ್ಬೇಕು ಇದನ್ನ ಅಂತ ಹೇಳಿ ಯೋಚನೆ ಮಾಡ್ರಿ. ಇಷ್ಟೇ ಇಷ್ಟು ಮ್ಯಾಚ್ ಬಾಕ್ಸ್ ಒಳಗ ಒಂದು ಸೀರೆ, ಬಹಳ ನಂಬರ್ 1 ಸೂಪರ್ ಕ್ವಾಲಿಟಿ ಸೀರೆ ಮಾಡ್ ಕಳ್ಸಿದ್ರಂತ. ಅದಕ್ಕೆ ಬ್ರಿಟಿಷರು ಏನ್ ಮಾಡಿದ್ರು, ಅವ್ರು ಅಲ್ಲಿರುವಂತ ಎಲ್ಲಾ ಮಷೀನ್ಸ್ ತಂದು ಇಲ್ಲಿ ಬಿಸ್ನೆಸ್ ಮಾಡಿ ಇನ್ನ ದುಡ್ಡು ಇಲ್ಲಿಂದ ದೋಚ್ಕೊಂಡು ಹೋಗೋ ಸಲುವಾಗಿ ಏನ್ ಮಾಡಿದ್ರು, ನಮ್ಮ ದೇಶದಲ್ಲಿರುವಂತ ನೇಕಾರರ ಬೆರಳುಗಳನ್ನೆಲ್ಲ ಕಟ್ ಮಾಡಿದ್ರು. ಈ ಬೆರಳು ಕಟ್ ಆಯ್ತು ಅಂದ್ರೆ ಬಟ್ಟೆ ನೇಯೋಕ್ ಬರಲ್ಲ. ಸಾವಿರಾರು ಜನ ಯಾರು ಎಕ್ಸ್ಪರ್ಟ್ಸ್ ಅರ, ತುಂಬಾ ತಿಳ್ಕೊಂಡಾರ, ಅವ್ರದೆಲ್ಲಾ ಬೆರಳುಗಳನ್ನೆಲ್ಲ ಕಟ್ ಮಾಡ್ಬಿಟ್ರು. ಕಟ್ ಮಾಡಿ ಅವರು ಮಷೀನ್ಸ್ ಅನ್ನ ಇಲ್ಲಿ ನಮ್ಮ ದೇಶಕ್ಕೆ ತಗೊಂಡ್ ಬಂದ್ರು. ಆ ಮಷೀನ್ಸ್ ಇಂದ ಬಟ್ಟೆ ಮಾಡೋ ಶುರು ಆಯ್ತು. ನಾವು ಅದನ್ನೇ ಎಲ್ಲಾ ಖರೀದಿ ಮಾಡಿ ಈಗ ಉಟ್ಕೊಳ್ತಾ ಇದ್ದೀವಿ. ಅದಕ್ಕೆ ನಾವು ಏನ್ ಮಾಡ್ಬೇಕು? ಖಾದಿ ಬಟ್ಟೆನೆ. ಏನ್ ಹೆಸರಿಂದು? ಯಶ್. ಯಶ್ ಬಹಳ ಕರೆಕ್ಟ್ ಉತ್ತರ ಕೊಟ್ಟೋಣ, ಎಲ್ಲರೂ ಚಪ್ಪಾಳೆ.
ನಾವೇನ್ ಮಾಡ್ಬೇಕು ಅಂದ್ರ ಆತ ಏನ್ ಹೇಳ್ದ? ಇನ್ನೊಂದ್ಸಲ ಹೇಳ. ಎಲ್ಲರೂ ನಾವು ಖಾದಿ ಬಟ್ಟೆಯನ್ನೇ ಉಟ್ಕೋಬೇಕು. ಯಾಕೆ ಗೊತ್ತದ? ಖಾದಿ ಬಟ್ಟೆ ನಾವು ಖರೀದಿ ಮಾಡಿದೆ ಅಂದ್ರೆ ಹಣ ಎಲ್ಲ ರೈತರಿಗೆ ಹೋಗ್ತದೆ. ನಾನೀಗೇನ್ ಬಟ್ಟೆ ಹಾಕೊಂಡಿನಲ್ಲ, ಇದೆಲ್ಲ ಈ ಬಟ್ಟೆ ತಗೊಂಡಿನಲ್ಲ, ಇದು ಯಾರಿಗೆ ಹೋಗ್ತದೆ ಅಂದ್ರೆ ಕೈಮಗ್ಗ ನೇಕಾರರಿಗೆ ಹೋಗ್ತದೆ. ಕೈಮಗ್ಗ ನೇಕಾರ ಹತ್ತಿ ಖರೀದಿ ಮಾಡ್ತಾನೆ. ಹತ್ತಿ ಯಾರು ಬೆಳಿತಾರೆ? ರೈತರು. ಸೊ ರೈತರು ಮತ್ತು ನೇಕಾರರಿಗೆ ನಾನ್ ಕೊಡ್ತಾ ಇರೋ ಹಣ ಎಲ್ಲ ಹೋಗ್ತದ, ನಮ್ಮ ದೇಶದೊಳಗೆ ಆ ದುಡ್ಡು ಉಳಿತದ. ನಾವು ಬೇರೆ ಯಾವ್ದಾದ್ರು ಅಡಿಡಾಸ್, ನೈಕಿ, ಪೂಮಾ ಇವೆಲ್ಲ ಬೇರೆ ಬೇರೆ ಅಂಗಿ ಪ್ಯಾಂಟ್ ಅವಲ್ಲ ಕಂಪನಿಗಳು, ಆ ಬಟ್ಟೆಯನ್ನ ಖರೀದಿ ಮಾಡಿದಾಗ ವಿದೇಶಕ್ಕೆ ಹಣ ಹೋಗ್ತದೆ. ಅದಕ್ಕೆ ಒಂದು ಅದ್ಭುತವಾದಂತಹ ಕೆಲಸ ನಮ್ಮ ದೇಶದೊಳಗ ಹಿಂದೆ ಇದ್ದಿದ್ ಯಾವ್ದಪ್ಪ ಅಂದ್ರೆ ನೇಕಾರ, ನೇಯುವುದು. ನೇಕಾರರು ಅಂದ್ರೆ ಯಾರು? ಬಟ್ಟೆಯನ್ನ ನೇಯುವವರನ್ನ ನೇಕಾರರು ಅಂತೀವಿ ನಾವು, ಹೌದಿಲ್ಲ? ಮತ್ತೆ.